ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ಹೇಳ್ರಿ ಸರ್.
ಇದೊಂದು ಸುಪ್ರೋ ಒಂದು ಗಾಡಿ ಕಳಿಸ್ಕೊಡಿಲ್ಲ ಮಹೇಂದ್ರ.
ಹ್ಞೂ ಸರ್, ನಾವೇ ಕಳಿಸ್ಕೊಟ್ಟಿದ್ದು
ಎಷ್ಟು ಮಾಡಲ್ ಇದು?
ಸರ್. 2022 ಒಟ್ಟು ನವಂಬರಿಂದ ನವಂಬರ್ಗೆ ಒಂದು ವರ್ಷ ಸರ್.
ಹಾಂ ಹಾಂ.
ನವಂಬರ್ಗೆ ತಗೊಂಡಿದ್ದು.
ನೀವು ಸಿಂಗಲ್ ಓನರಾ?
ಹ್ಞೂ ಸರ್, ನಾವೇ ಫಸ್ಟ್ನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ರನ್ನಿಂಗ್ ಇದೆ.
ಓಕೆ ಓಕೆ. ಯಾವ್ದು ಸುಪ್ರೋ ಮಿನಿ ಟ್ರಕ್ ಇದು?
ಹ್ಞೂ ಸರ್, ಸಿಪ್ರೋ ಮಿನಿ ಟ್ರ್ಯಾಕು. ಮತ್ತು ಇವಾಗ ಒಂದು ವರ್ಷ ಆದಮೇಲೆ ಏನೋ ಇದು ಮುಗಿತದಂತಲ್ಲ ಸರ್, ಇನ್ಸೂರೆನ್ಸ್.
ಹಾಂ ಹಾಂ.
ಇನ್ಸೂರೆನ್ಸ್ ಮುಗ್ದೈತೆ ಸರ್.
ಹೌದಾ?
ನಮ್ಮದು ಜಮೀನು ಐತೆ ಸರ್, ಹೊಲ ಮನೆ ಐತೆ.
Okay okay.
ಹಂಗಾಗಿ ನಮ್ಮ ಕೈಲೇ ಇದು ಮಾಡೋಕ್ಕಾಗ್ತಿಲ್ಲ, ಅದಕ್ಕೆ ಇವ್ರು ಕ್ಲಿಯರ್ ಮಾಡ್ಕೊಂಡು ತಗೊಂಬಿಟ್ರೆ ಯಾರನ್ನಾಗ್ಲಿ ಒಂದು ರೂಪಾಯಿ ಏನು ಕೊಡೋದು ಬೇಡ.
Okay okay.
ಹಂಗಾಗಿ ಸರ್.
ಈ ಲೋನ್ ಏನಾದ್ರು ಐತಾ ಗಾಡಿ ಮೇಲೆ?
ಏನು ಸರ್?
ಲೋನ್ ಇದೆಯಾ ಗಾಡಿ ಮೇಲೆ?
ಹ್ಞೂ ಸರ್, ಲೋನ್ 4 ವರ್ಷಕ್ಕೆ ಹಾಕ್ಸಿತ್ತು.
ಹಾಂ ಹಾಂ. ತಿಂಗಳಿಗೆ EMI ಎಷ್ಟು ಬರ್ತದೆ ಇದು?
ಈ ಸರ್ 16,700. ನಿಮಗೆ ಮೆಸೇಜ್ ಹಾಕಿದ್ ನೋಡ್ರಿ ಸರ್.
14,700. ಹೌದಾ?
ಹ್ಞೂ, ಈ ನಾಳೆಕ್ಕೆ 4 ಕಂತು ಡ್ಯೂ ಆಗ್ತಾವೆ ಸರ್. ನಾಳೆಕ್ಕೆ 5ನೇ ತಾರೀಕು ಡೇಟ್ ಅಲ್ಲ ಕಂತು.
ಕಂತು ಕಟ್ಟಿಲ್ಲ ನೀವು ಇನ್ನ? ಡ್ಯೂ ಆಯ್ತಾ?
ಹ್ಞೂ ಸರ್, 4 ಡ್ಯೂ ನಾಳೆ 5ನೇ ತಾರೀಕಿಗೆ.
4 ಡ್ಯೂ ಐತೆ.
ಹಾಂ, ನಾಳೆ 5ನೇ ತಾರೀಕಿಗೆ.
ಈ ಲೋನ್ ಕಂಟಿನ್ಯೂ ಮೇಲೆ ಏನಾದ್ರು ಕೊಡ್ತೀರಾ ಗಾಡಿ?
ಅಲ್ಲ ಸರ್, ಫುಲ್ ಕಟ್ ಕ್ಲಿಯರ್ ಮಾಡ್ಕೊಂಬಕ್ಕಾಗಲ್ಲೇನು ಸರ್?
ಅದರ ಫುಲ್ ನಿಮ್ಮ ಇಷ್ಟ ಅದು. ನಿಮ್ಗೆ ಫುಲ್ ಕ್ಯಾಶ್ ಕೊಟ್ಟರೆ ಫುಲ್ ಕ್ಯಾಶು, ಇಲ್ಲಾಂದರೆ ಲೋನ್ ಕಂಟಿನ್ಯೂ ಕೊಡ್ತೀವಿ ಸರ್ ಅಂದರೆ ಲೋನ್ ಕಂಟಿನ್ಯೂ.
ಹ್ಞೂ ಹಾಂ, ಅದೇ ಕ್ಲಿಯರ್ ಮಾಡ್ಕೊಂಡ್ರೆ ಚೆನ್ನಾಗಂತ ಸರ್ ನಮಗೆ.
ಕ್ಲಿಯರ್ ಮಾಡ್ಬಿಡು ಅಂತನಾ?
ಹಾಂ, ಫುಲ್ ನಮಗೇನು ಒಂದು ರೂಪಾಯಿನೂ ಕೊಡೋದು ಬೇಡ ಸರ್.
ಹಾಂ ಹಾಂ.
ಫುಲ್ ಕ್ಲಿಯರ್ ಮಾಡ್ಕೊಂಬಿಡ್ಲಿ ಅಂತ ಸರ್.
ಓಕೆ. ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಸರ್
ರನ್ನಿಂಗು ಗಾಡಿ ಓಡಿರೋದು
ಇವಾಗ 32,000 ಸರ್ ಅಷ್ಟೇ ಸರ್.
ಅಷ್ಟೇನಾ?
ನಮ್ಮದು ಯಾಕಂದ್ರೆ ನಮ್ಮದು ಹೊಲ ಮನೆ ಕೆಲಸ ಐತಲ್ಲ ಸರ್, ನಾವು ಹೊಡಿಯಲ್ಲ ಏನಿಲ್ಲ.
ಹಾಂ ಹಾಂ.
1.5 ವರ್ಷ ಇಲ್ಲಿ ವರ್ಷದ ಮೇಲೆ 3-4 ತಿಂಗಳು ಅಂದ್ರೆ ಹೆಚ್ಚು ಕಮ್ಮಿ ಲಕ್ಷ ಓಡ್ಬೇಕಿತ್ತು, ಹೌದಿಲ್ಲ ಸರ್?
ಹ್ಞೂ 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 ಹ್ಞೂ. ಇದು 4 ಗೇರ್ ಗಾಡಿನಾ?
ಹಂಗಾಗಿ ಹ್ಞೂ ಸರ್, 4 ಗೇರ್ ಗಾಡಿ.
4 ಗೇರ್ ಗಾಡಿ. ಮೈಲೇಜ್ ಎಷ್ಟು ಬರ್ತದಣ್ಣ ಇದು?
ಹಾಂ ಸರ್, 18-20 ಬರುತ್ತೆ ಸರ್.
12-20.
ಹ್ಞೂ ಸರ್.
ಓಕೆ. ಲೊಕೇಶನ್ ಎಲ್ಲೈತೆ ಗಾಡಿ?
ಸರ್, ಚಿತ್ರದುರ್ಗದಿಂದ 8 ಕಿಲೋಮೀಟ್ರು, ದೊಡ್ಡ ಸಿದ್ದವನಹಳ್ಳಿ ಅಂತ.
ದೊಡ್ಡ
ದೊಡ್ಡ ಸಿದ್ದವನಹಳ್ಳಿ ಅಂತ.
ಚಿತ್ರದುರ್ಗದಿಂದ 8 ಕಿಲೋಮೀಟರ್ ಆಗ್ತದಾ?
ಹ್ಞೂ ಸರ್.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ಎಷ್ಟು ಸರ್?
ಅಮೌಂಟ್ ಎಷ್ಟು ಹೇಳ್ತೀರಾ ಅದು?
ಅಮೌಂಟ್ ಏನಿಲ್ಲ ಸರ್, ಅದೇ ಇವಾಗ ಉಳ್ದಿದ್ದು ಏನಾಯ್ತು ಲೋನಿಂದು ಕ್ಲಿಯರ್ ಮಾಡ್ಕೊಂಬಿಟ್ರೆ ಮುಗೀತು ಸರ್, ನಮಗೇನೊಂದು ರೂಪಾಯಿನೂ ಬೇಡ.
ಹಾಂ ಹಾಂ. ನಿಮ್ಗೇನು ಬೇಕಿಲ್ಲ, ಲೋನ್ ಕ್ಲಿಯರ್ ಮಾಡ್ಕೊಂಡು ಗಾಡಿ ಕೊಡಿ ತಗೊಂಡೋಗಿದ್ದಾರಾ?
ಹೌದು ಸರ್, ಹೌದು ಸರ್, ನಮಗೇನೊಂದು ರೂಪಾಯಿನೂ ಬೇಡ, ಕ್ಲಿಯರ್ ಮಾಡ್ಕೊಂಡು ತಗೊಂಡೋಗ್ಬಿಡ್ಲಿ ಸರ್.
ಓಕೆ. ಹಾಂ ಹಾಂ. ಎಷ್ಟು ಬರ್ತದೆ ಅಮೌಂಟ್ ಅದು?
ಸರ್, ತಿಂಗಳ 17,500 ಸರ್, 700 ಸರ್, 16,700 ತಿಂಗಳ.
ಹಾಂ ಹಾಂ ಹಾಂ.
ನಾವು ಹಾಕ್ಸಿದ್ 4 ವರ್ಷಕ್ಕೆ.
4 ವರ್ಷ ಮಾಡ್ಸಿದ್ದೀರದು?
ಹಾಂ, 4 ವರ್ಷ ಮಾಡಿಸಿದ್ವಿ. ಇವಾಗ ಇನ್ನೇನು 1.5 ವರ್ಷ ಆದಂಗೆ ಆತಲ್ಲೇನು ಸರ್?
ಹೌದೌದು.
ಹ್ಞೂ.
ಅಲ್ಲಿಗೇನು 3 ವರ್ಷ, 3 ವರ್ಷ ಇದೆಯಾ?
ಇವಾಗ ಎಷ್ಟು, ಒಂದೂವರೆ ಅಂದ್ರೆ ಇನ್ನು 2.5 ವರ್ಷ ಆಯ್ತು ಸರ್.
2.5 ವರ್ಷ ಐತೆ. ಈಗ ಡೌನ್ ಲೋನ್ ಎಷ್ಟು ಬರ್ತದೆ ಎಲ್ಲ ಅಮೌಂಟ್ ಸೇರಿ ಒಟ್ಟಿಗೆ?
ಹಾಂ. ಅಂದ್ರೆ ಅರ್ಥ ಆಗ್ಲಿಲ್ಲ ಸರ್ ನೀವು ಕೇಳಿದ್ದು.
ಈ ಲೋನ್ ಅಮೌಂಟ್ ಎಷ್ಟು ಬರ್ತದೆ ಒಟ್ಟಿಗೆ ಅಂದ್ರೆ ನಿಮ್ಮ ಕೈ ಕೊಡೋಕೆ?
ನಮ್ಮ ಕೈ ಕೊಡೋಕಂದ್ರೆ?
ಈಗ ತಿಂಗಳಿಗೆ ಎಷ್ಟು? 14,000?
16,700 ಸರ್.
14,700.
16,700.
16,700.
ಹ್ಞೂ ಸರ್.
16,700 ಇಂಟು 2.5 ವರ್ಷನಾ?
ಹ್ಞೂ ಸರ್, 2.5 ವರ್ಷ, ಇದೊಂದು 4 ದಿವಸ.
20, 32. ಹಾಂ ಹಾಂ.
ಅಂದ್ರೆ ಒಂದೇ ಸತಿ ಕ್ಲಿಯರ್ ಅಂದ್ರೆ ಕಡಿಮೆ ಮಾಡ್ಕೊಂತಾರಂತಲ್ಲ ಸರ್ ಅವರು.
ಹೌದಾ?
ಹ್ಞೂ, ಅವರೇ ಅಂದಿದ್ದು.
Okay okay.
ನೀವು ಇವಾಗಲೇ ಕ್ಲಿಯರ್ ಮಾಡ್ಕೊಂತೀವಿ ಅಂದ್ರೆ ಕಡಿಮೆ ಅಂದ್ರು ಸರ್ ಅವರೇನೆ.
ಅಲ್ಲಿಗಿನ್ನೂ 6 ಲಕ್ಷ ಲೋನ್ ಐತೆ ಗಾಡಿ ಮೇಲೆ?
ಹ್ಞೂ ಸರ್.
6 ಲಕ್ಷ ಲೋನ್ ಐತೆ. 6 ಲಕ್ಷ ಕೊಟ್ಟರೆ ಗಾಡಿ ಕ್ಲಿಯರ್ ಮಾಡಿ ಇಸ್ಕೊಳ್ತೀರಾ?
ಹೌದು ಸರ್, ಹೌದು.
ಹೌದಾ? 6 ಲಕ್ಷ ನಮ್ಗೇನು ಬೇಡ ಅನ್ನೋ ಲೋನ್ ಅವ್ರು ಕೊಡಿ ಅಂತ ಹೇಳ್ತಿದ್ದೀರಾ?
ನಮಗೇನು 1 ರೂಪಾಯಿನೂ ಕೊಡೋದು ಬೇಡ ಒಟ್ಟು ಸರ್. ಅವ್ರಿಗೆ ಕ್ಲಿಯರ್ ಅಂದ್ರೆ ಇನ್ನೂ ಕಡಿಮೆನೆ ಮಾಡ್ತೀವಿ ಅಂದ್ರು ಅವ್ರು.
ಕ್ಲಿಯರ್ ಆದರೆ ಇನ್ನೂ ಕಮ್ಮಿ ಮಾಡ್ತೀವಿ ಅಂದ್ರಾ?
ಹಾಂ.
6 ಲಕ್ಷದಲ್ಲಿ ಇನ್ನೂ ನೆಗೋಷಿಯಬಲು.
ಹ್ಮ್.
ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಏನೋ ಸ್ವಲ್ಪ ನೀವು ಹೇಳ್ದಂಗೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ.
ಆಯ್ತು ಸರ್, ಆಯ್ತು sir.
Thank you.
Okay sir.